Welcome to MGC Rakesh YouTube. Hi, ನಮಸ್ಕಾರ. ಮತ್ತೆ ಹೆಂಗಿದ್ರಿ? ಇವತ್ತು ನಾವಿತ್ತಲ್ಲ ಪುನಃ ಕೋಟೇಶ್ವರ ಹಬ್ಬಕ್ಕೆ ಬಂದಿತ್ತು ಕಣಿ. ಇವತ್ತು ಕೋಟೇಶ್ವರ ಹಬ್ಬದ 5ನೇ ದಿನ ಮಾತ್ರ. ಇವತ್ತು ಮೊನ್ನೆ ಭಾನುವಾರ ಶುರು ಆಯ್ತಲ್ಲ, ಇವತ್ತು ಗುರುವಾರ 5ನೇ ದಿವಸ. ಅದಕ್ಕೆ ಇವತ್ತು ಹಬ್ಬ ಹೆಂಗಿತ್ತು ಅಂತ ಬಂದಿತ್ತು ಕಣಿ. ಇವತ್ತು ಈಗ ಗಂಟೆ ಒಂದು 5 ಗಂಟೆ ಆಯ್ತು ಇವತ್ತೀಗ ಕಣಿ. ಇದು ಕೋಟೇಶ್ವರ ತೇರು ಇದೀಗ ಕಣಿ. ಎಲ್ಲ ಐಟಮ್ಸ್ ಇತ್ತು ಕಣಿ, ಗಾಜಿನ ಐಟಮ್ಸ್ ಮತ್ತು ಬೇರೆ ಬೇರೆ ಐಟಮ್ ಎಲ್ಲ ಇತ್ತು ಇವತ್ತು. ಮತ್ತು ಈ ಹಬ್ಬದ 5ನೇ ದಿವಸ ಬಂದ್ರೆ ಬಾರಿ ಲೈಕ್ ಆತಿಲ್ಲ ತಗೊಂಬಕಲ್ಲ, ಜನನೂ ಅಷ್ಟು ಇರುವುದಿಲ್ಲ. ಮತ್ತು ಯಾವ ಐಟಮ್ಸ್ ಬೇಕಾ ತಗೊಳಕ್ ಕಣಿ. ಹಬ್ಬದ ದಿವಸ ರಶ್ ಇರ್ತಾರೆ ಅಲ್ಲಿ, 1 2 3 ದಿವಸ ಇತ್ತಲ್ಲ, ತಗೊಂಬ ಆತಿಲ್ಲ ಜನಿಗೆಲ್ಲ. ಇವತ್ತಿತ್ತಲ್ಲ ಎಲ್ಲ ಐಟಮ್ ತಗೊಂಬ ಜನ ತುಂಬ ಜನ ಇದ್ರು ಮಾತ್ರ ಕಣಿ. ಎಲ್ಲ ತಿಂಡಿ ಐಟಮ್ಸ್ ಎಲ್ಲ ತಗೊಳಕ್ ಕಣಿ. ಕಣಿ ಇದು exhibition ಎಲ್ಲ ಸ್ವಲ್ಪ ರನ್ನಿಂಗ್ ಆಗಿಲ್ಲ ಇವತ್ತು, ಈಗ ಟೈಮ್ ಆಗಿಲ್ಲ ಅಲ್ಲ. ಸಾಯಂಕಾಲ ಒಂದು 7:30 ಗಂಟೆ ಮೇಲೆ ರನ್ ಮಾಡ್ತಾರೆ ಅವ್ರು. ಈಗ ಗಂಟೆ 5 ಗಂಟೆ ಅದಷ್ಟೇ ಅಲ್ಲ, ಎಲ್ಲ ಬಂದ್ ಮಾಡಿ ಇಟ್ಟಿರ್ ಕಣಿ. ಈ koteshwara kodi habba ಇತ್ತಲ್ಲ, ಒಟ್ಟು ಒಂದು ವಾರದ ಹಬ್ಬ ಮಾತ್ರ. ಈ 1 2 3 ದಿವಸ ಇತ್ತಲ್ಲ, ಜನ ರಶ್ ಅಂದ್ರೆ ಫುಲ್ಲು ಜನ ಇರ್ತಾರೆ. ಅದಕ್ಕೋಸ್ಕರ ಈ ಐಟಮ್ ತಗೊಂಬರಿಗೆ ಮತ್ತು ಬೇರೆ ಬೇರೆ ಮನೆ ವಸ್ತುವೆಲ್ಲ ಇರುತ್ತಲ್ಲಿ, ಅದು ತಗೊಂಬರಿಗೆ ತುಂಬ ಕಷ್ಟ ಆಯ್ತು ಮಾತ್ರ. ಅದಕ್ಕೋಸ್ಕರ ಕೆಲವರೆಲ್ಲ 3-4 ದಿವಸ ಬಿಟ್ಟು ವಾಪಸ್ ಇದ್ರು ಕಣಿ. ಇವತ್ತು ಜನ ತುಂಬ ಜನ ಇದ್ರು ಇವತ್ತೀಗ. ಮತ್ತು ಐಟಮ್ ಎಲ್ಲ ಹಾಗೆ ಇರುತ್ತೆ ಕಣಿ, ಎಲ್ಲ ಗಾಜಿ ಐಟಮ್ಸ್ ಮತ್ತು ಬೇರೆ ಬೇರೆ ವಸ್ತುಗಳೆಲ್ಲ ಇದ್ದು ಮಾತ್ರ ಇವತ್ತು. ಎಲ್ಲ ರೋಡ್ ಬದಿ ಇಟ್ಕೊಂಡಿರ್ತಾರೆ ಮಾತ್ರ ಕಣಿ. ಬಟ್ಟೆ ಪಾತ್ರ ಯಾವ ಬೇಕೋ ತಗೊಳಕ್ ಮಾತ್ರ ಕಣಿ. ತಿಂಡಿ ಮತ್ತು ಗಾಜಿನ ಪಾತ್ರ, ಒಳ್ಳೆ ಗಾಜಿನ ಪಾತ್ರ ಇತ್ತು ಕಣಿ. ಕಾಮಕ್ಕೂ ಭಾರಿ ಖುಷಿ ಆಯ್ತು ಮಾತ್ರ, ಒಳ್ಳೆ ಕಲರ್ಫುಲ್ ಇತ್ತಲ್ಲ ಮಾತ್ರ ಗಾಜಿನ ಪಾತ್ರ ಕಾಣಿ. ಇದು ರಥ ಬೀದಿಕ್ಕಿಂತ ಸ್ವಲ್ಪ ಹಿಂದಿದೆ ಈಗ ಚಪ್ಪಲ್ ಕಾಣಿ. ಇದೆಲ್ಲ 100 ರೂಪಾಯಿ ಚಪ್ಪಲ್ ನಂಬರ್. ಇವತ್ತು ತಗೊಂಬರೋ ಜನ ತುಂಬ ಜನ ಇದ್ರು ಇವತ್ತೀಗ ಕಾಣಿ. ಇದು 100 ರೂಪಾಯಿ ಚಪ್ಪಲ್ ಇದೆಲ್ಲ ಕಣಿ. ಹಣಿ ಬಂಡೆ ಕಣಿ. ಈಗ ನಾವು ಸ್ವಲ್ಪ ಮುಂದೆ ಹೋಗ್ತಿತ್ತು, ಈಗ ದೇವಸ್ಥಾನ ಹತ್ರ ಹೋಗ್ತಿತ್ತು ಈಗ ಕಣಿ. ಇಲ್ಲೂ ಹಾಗೆ ಐಟಮ್ಸ್ ಎಲ್ಲ ಸುಮಾರು ಇತ್ತು ಕಣಿ. ಮಕ್ಕಳ ಆಟದ ಸಾಮಾನು ಹಿಡಿದು ಎಲ್ಲ ಐಟಮ್ಸ್ ಇತ್ತು ಕಣಿ. ಲೇಡೀಸ್ ಬಳೆ ಕಣಿ, ಪಾತ್ರ, ಪ್ಲಾಸ್ಟಿಕ್ ಪಾತ್ರ ಎಲ್ಲ ಯಾವ ಬೇಕೋ ತಗೊಳಕ್ ಮಾತ್ರ ಇವತ್ತು. ಅಂದ್ರೆ ಜನ ಅಷ್ಟು ರಶ್ ಇರುವುದಿಲ್ಲ ಅಲ್ಲಿ, ತಗೊಂಬರಿಗೆಲ್ಲ ಬಾರಿ ಲೈಕ್ ಆತ್ ಕಣಿ. ಇದೇ ದೇವಸ್ಥಾನದ ರಥ ಬೀದಿ ಇದೀಗ ಕಣಿ. ಎಲ್ಲ ಐಟಮ್ ಅಲ್ಲಿ ತಗೊಂತಿದ್ರು, ಸ್ವಲ್ಪ ಜನ ಕಮ್ಮಿ ಇದ್ರು ಮಾತ್ರ. 5 ದಿವಸ ಆಯ್ತಲ್ಲ, ತಗೊಂಬರಿಗೆಲ್ಲ ಮಾತ್ರ ಅಡ್ಡಿಲ್ಲ ಇವತ್ತೀಗ, ಅಷ್ಟು ರಶ್ ಇರುವುದಿಲ್ಲ ಅಲ್ಲಿ. ಫ್ರೀಯಾಗಿ ಬಂದು ತಗೊಂಡು ಹೋಗಿಲ್ಲ ಕೆಲವರಿಗೆ, ಯಾವ ಐಟಮ್ಸ್ ಬೇಕೋ ತಗೊಂಡು ಹೋಗಿಲ್ಲ, ಫ್ರೀ ಇರುತ್ತಲ್ಲ. ಈಗ ಟೈಮ್ ಒಂದು 5:30 ಗಂಟೆ ಅದಷ್ಟೇ ಈಗ. ಮತ್ತು ಸಾಯಂಕಾಲ ಹೊತ್ತಿಗೆ ಜನ ರಶ್ ಆಗ್ತಾರೆ ಮತ್ತೆ ಪುನಃ ಕಣಿ. ಬ್ಯಾಗ್ಸ್ ಎಲ್ಲ ತಗೊಂತಿದ್ರು ಕಣೆ ತುಂಬ ಜನ ಎಲ್ಲ ಕಣಿ. ಎಲ್ಲ ಆಟ ಸಾಮಾನು ಕಣಿ ಮಕ್ಕಳದೆಲ್ಲ ಯಾವ ಟಾಯ್ಸ್ ಬೇಕಾಗಿತ್ತು ಕಣಿ. ಒಳ್ಳೆ ವೆರೈಟಿ ಟಾಯ್ಸ್ ಎಲ್ಲ ಇತ್ತು ಕಣಿ. ಇದು ಲೇಡೀಸ್ ಬಳೆ ಮತ್ತು ಕ್ಲಿಪ್ಸ್ ಎಲ್ಲ ಇತ್ತು ಕಣಿ. ಮತ್ತು ಬೇರೆ ಬೇರೆ ತಿಂಡಿಗಳು, ಕಬ್ಬಿನ ಜ್ಯೂಸ್ ಕಣಿ. ಇದು exhibition ರನ್ ಆಗ್ತಿತ್ತು, ಮತ್ತು ಜನ ಯಾರಿಲ್ಲ ಮಾತ್ರ ಈಗ. ಈ ಟೈಮ್ ಆಗಲಿಲ್ಲಲ್ಲ ಕಣಿ. ಇಲ್ಲೂ ಕಣಿ ಎಲ್ಲ ತಗೊಂತಿದ್ರು ತುಂಬ ಜನ. ಐಸ್ ಕ್ರೀಮು ಮತ್ತು ಪಾತ್ರ ಮತ್ತಿತ್ತಲ್ಲಿ ಕೋಟೇಶ್ವರ ಹಬ್ಬಕ್ಕಿತ್ತಲ್ಲ, ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ ಕಾಮಕ್ಕೆ. ಅಷ್ಟು ಫೇಮಸ್ ಹಬ್ಬ ಅಲ್ಲದೆ ಒಂದು ವಾರ ಇರುತ್ತಲ್ಲ, ಅದಕ್ಕೋಸ್ಕರ ಕೆಲವರೆಲ್ಲ ಒಳ್ಳೆ ಫ್ರೀ ಮಾಡ್ಕೊಂಡೆಲ್ಲ ಬರ್ತಾರೆ ಕಾಣಿ. ಜನ ಕಾಣಿ. ಈಗ ಈಗ ಜನ ಸ್ವಲ್ಪ ಜಾಸ್ತಿ ಹತ್ತು ಬಂದ್ರಿ. ಈಗ ಗಂಟೆ 6 ಹತ್ತು ಬಂತು. ಈಗ ತುಂಬ ಜನ ಹತ್ತ ಬಂದ್ರಿ ಈಗ. ಮತ್ತು ಈ ಬೇರೆ ಬೇರೆ ಕಡೆ ಜನ ಎಲ್ಲ ಬರ್ತಾರೆ ಕೋಟೇಶ್ವರ ಹಬ್ಬಕ್ಕೆ. ಅಂದರೆ kodi habba ಅಲ್ಲ, ಅಷ್ಟು ಫೇಮಸ್ ಇರುತ್ತಲ್ಲದೆ, ಅದಕ್ಕೋಸ್ಕರ ಎಲ್ಲ ಬರ್ತಾರೆ ಕಾಣಿ. ಇದೀಗ ದೇವಸ್ಥಾನಕ್ಕಿಂತ ಸ್ವಲ್ಪ ಮುಂದೆ ಇದೀಗ ಕಾಣಿ. ಇಲ್ಲಿ ಸ್ವಲ್ಪ ಜನ ರಶ್ ಇದ್ರು ಕಾಣಿ ಮಾತ್ರ ಇಲ್ಲ ಕಾಣಿ. ಲೇಡೀಸ್ ಬೇಕಾದಂಥ ಐಟಮ್ಸ್ ಎಲ್ಲ ಇತ್ತು ಕಾಣಿ. ಕಾಣಿ, ಎಲ್ಲ ಹೋಗ್ತಿದ್ರು ಕಾಣಿ. ಒಳ್ಳೆ ವೆರೈಟಿ ವೆರೈಟಿ ಐಟಮ್ ಎಲ್ಲ ಇತ್ತು ಮಾತ್ರ ಕಾಣಿ. ಇದೆಲ್ಲ 100 ರೂಪಾಯಿ ಅಂತ ಇಲ್ಲಿ ತೋರಿಸಿ ಕಣಿ. 100 ರುಪೀಸ್ ಅಂತ ಬರ್ದಿದ್ರು ಕಾಣಿ. ಇದು ಬಟ್ಟೆ ಮತ್ತು ಬ್ಯಾಗ್ಸ್ ಮತ್ತು ಚಪ್ಪಲ್ ಮತ್ತು ಮಕ್ಕಳ ಆಟ ಸಾಮಾನು ಎಲ್ಲ ಇತ್ತು ಕಣಿ. ಗಾಜಿನ ಐಟಮ್, ಬುಕ್ಸ್ ಕಣಿ. ಇದೆಲ್ಲ 50 ರೂಪಾಯಿಂದ 150 ರೂಪಾಯಿ ಅಂಬ್ರ ಕಾಣಿ. ಎಲ್ಲ ಜನ ಸ್ವಲ್ಪ ರಶ್ ಇದ್ರಿ ಈಗ. ಈಗ ಗಂಟೆ 6 ಹತ್ತ ಬಂತಷ್ಟೇ ಈಗ. ಮತ್ತು ಸಂಜೆ 9 ಗಂಟೆ ಮೇಲೆ ಜನ ಫುಲ್ ಇರ್ತಾರೆ ಮಾತ್ರ. ಕೋಟೇಶ್ವರ ಕೊಡಿ ಹಬ್ಬದ 2-3 ದಿವಸ ಇತ್ತಲ್ಲಿ ಫ್ರೀ ಹಂಗೆ ತಿರುಗಾತಿಲ್ಲ, ಅಷ್ಟು ಜನ ಇರ್ತಾರಲ್ಲಿ. ರೋಡ್ ತುಂಬ ಜನ ಇರ್ತಾರೆ. ಮತ್ತು ಕೆಲವರು ತಗೊಂಬರಿಗೂ ಭಾರಿ ಕಷ್ಟ ಆತ್ತೆ. ಅದಕ್ಕೋಸ್ಕರ ಕೆಲವರೆಲ್ಲ ಮೂರ್ನಾಲ್ಕು ದಿವಸ ಬಿಟ್ಟು ವಾಪರ ಇದ್ರು. ಐಟಮ್ ತಗೊಂಡು ಸ್ವಲ್ಪ ಕಂಡಂಗೆ ಹೋತಲ್ಲ ಎಲ್ಲ ಕಡೆ. ಇದು ಕಣಿ ಮತ್ತೊಂದು ಕಡೆ exhibition ಮಾತ್ರ ಸ್ವಲ್ಪ ಚಾಲು ಇತ್ತು ಮತ್ತು ಸ್ವಲ್ಪ ಜನ ಇದ್ರು ಕಣಿ. ಇಲ್ಲ ಅಲ್ಲ, ಶುರು ಆಯ್ತು ಮಾತ್ರ. ಈಗ 6 ಗಂಟೆ ಆತ ಬಂತಲ್ಲಿ ಕಣಿ. ಇಲ್ಲಿ ಸ್ವಲ್ಪ ಜನ ಎಲ್ಲ ಇದ್ರು ಕಣಿ. ಆಟ ಆಡೋಕೆಲ್ಲ ಒಳ್ಳೆ ಆಯ್ತು ಮಾತ್ರ. ಸ್ವಲ್ಪ ರೇಟೆಲ್ಲ ಸ್ವಲ್ಪ ಜಾಸ್ತಿ ಆದರೂ ತೊಂದರೆ ಇಲ್ಲ ಬಿಡಿ, ಹಬ್ಬದ ದಿವಸ ಅಲ್ಲ ಕಣಿ. ಯಾವ್ಯಾವ ಥರದ್ದೆಲ್ಲ ಇತ್ತು ಕಣಿ. ಈ ಸಣ್ಣ ಸಣ್ಣ ಮಕ್ಕಳೇ ಮತ್ತು ಲೈಕ್ ಆತ್ ಮಾತ್ರ, ದೊಡ್ಡವರಿಗೂ ಅಡ್ಡಿಲ್ಲ, ತೊಂದರೆ ಇಲ್ಲ ಕಣಿ. ತುಂಬ ಹೈಟಲ್ಲಿ ತಿರುಗುತ್ತೆ ಕಣಿ ಇದೀಗ. ಕಾಮಗಾಲ ಬಾರಿ ಮಾತ್ರ ಖುಷಿ ಆಯ್ತು ಮಾತ್ರ. ಲೈಟಿಂಗ್ಸ್ ಎಲ್ಲ ಒಳ್ಳೆ ಇತ್ತಲ್ಲಿ. ಜನ ಸ್ವಲ್ಪ ಜನ ಜಾಸ್ತಿ ಆರ್ ಕಣ ಮಾತ್ರ ಈಗ.
ಕಾಣಿ kodi habba 5ನೇ ದಿನ ಕೋಟೇಶ್ವರದಲ್ಲಿ ಹೆಂಗಲ್ಲ ಇತ್ಕೊಂಡ್ರೆ ಅಲ್ಲ ಇವತ್ತು. ಮತ್ತಿತ್ತಲ್ಲ ಈ ವಿಡಿಯೋ ಎಲ್ಲ ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೆಲ ನೆನ್ಪು ಮಾಡಿ. ಈಗ ಗಂಟೆ 6 ಗಂಟೆ ಆಯ್ತು ಅಂತ, ಈಗ 6, 6:30 ಆಯ್ತು. ಈಗ ನಾವು ಇನ್ನು ಮನೆಗೆ ಹೊರಡ್ತೀನಿ. ಈಗ ಸುಮಾರು ದೂರ ಹೋಗಿ ಕಲ್ತೆ ತಡ ಆಗ್ತದೆ ಕಾಣಿ. ಇನ್ನು 9 ಗಂಟೆ ಮೇಲೆ ಜನ ಮತ್ತು ರಶ್ ಹತ್ರ ಮಾತ್ರ. ಇವತ್ತಿಗೆ ನಮ್ಮ ಈ ವಿಡಿಯೋ ಮುಗಿಸ್ತಿತ್ತು ಮಾತ್ರ.